Hello guys, good morning, welcome back to my YouTube channel. ನೋಡ್ರಿ, ಇವತ್ತಿನ ದಿನ ನಿಮ್ಮೆಲ್ಲರ ಜೊತೆನೂ ನಾಗರ ಪಂಚಮಿ ದಿನದ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದನ್ನು ಹೇಳ್ರಿ. ಈಗ ನೋಡ್ರಿ, ಮಾರ್ನಿಂಗ್ ಜಲ್ದಿನೇ ಎದ್ದು ಹೊರಗಡೆ ನಾಗಪ್ಪನ ತೆಗ್ದೀನಿ. ನಮ್ಮ ಕಡೆ ಎಲ್ಲ ಸ್ಪೆಷಲಿ ಉತ್ತರ ಕರ್ನಾಟಕದ ಕಡೆ ಈ ಥರ ಒಳಗಿನ ಹಾಲ ಆಮೇಲೆ ಹೊರಗಿನ ಹಾಲಿದ್ದಾಗ ನಾಗಪ್ಪನ ತೆಗಿತಾರೆ. ಒಳಗಿನ ಹಾಲಿದ್ದಾಗ ಈ ಕಡೆ ಮನೆ ಬಾಗಿಲ ಕಡೆ ಮುಖ ಮಾಡಿ ನಾಗಪ್ಪನ ತೆಗಿತಾನೆ. ಹೊರಗಿನ ಹಾಲಿದ್ದಾಗ ಹೊರಗಡೆ ಮುಖ ಮಾಡಿ ನಾಗಪ್ಪನ ತೆಗಿತಾರೆ. ಇದು ಹಿಂದಿನ ದಿನದ ನೋಡ್ರಿ ವಿಡಿಯೋ, ಪೂಜಾ ವಿಡಿಯೋ ಅಲ್ಲ ಪೂಜಾ. ಸೊ ಹಿಂದಿನ ದಿನ ಒಳಗಿನ ಹಾಲಿತ್ತಲ್ಲ, ಸೊ ನಾಗಪ್ಪಗೆ ಹಾಲು ಎರೆದು ಎಲ್ಲ ಎಡಿ ನೈವೇದ್ಯ ಮಾಡಿತ್ತು. ಆಮೇಲೆ ರಂಗೋಲಿ ನೋಡ್ರಿ ಎಷ್ಟು ಮಸ್ತ್ ಆಗಿತ್ತು ಅಂತ ಹೇಳಿ. ಸೊ ನಿನ್ನೆ ತೆಗ್ದಿದ್ರಿ ಇದು. ಆ್ಯಕ್ಚುಲಿ ಹಬ್ಬ ಮುಗಿದು ಒಂದು ಎರಡು ದಿನ ಆದ್ಮೇಲೆ ನಾ ಈ ವಿಡಿಯೋ ಹಾಕಾಕತ್ತೀನಿ. ಪೂಜೆಯಿಂದನೂ ಸ್ಟಾರ್ಟ್ ಮಾಡತ್ತೀನಿ. ಆ್ಯಕ್ಚುಲಿ ಇವತ್ತು ನಾಗರ ಪಂಚಮಿ ಐತಿ. ಸೊ ಎಲ್ಲರಿಗೂ ಮೊದಲೇದಾಗಿ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಇನ್ಮೇಲೆ ಒಂದ ಒಂದೊಂದು ಹಬ್ಬ ಹಬ್ಬ ಎಲ್ಲ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಇದು ನಿನ್ನೆ ಪೂಜಾ ನೋಡ್ರಿ. ನಿನ್ನೆ ಒಳಗಿನ ಹಾಲು ಎರಿದಿತ್ತು, ಸೊ ಬೆಲ್ಲದ ಹಾಲು ಎರ್ದೀವಿ. ಇವತ್ತು ಹೊರಗಿಂದ ಹಾಲು ಐತಿ. ಸೊ ಹಾಲು ಇದು ಎರೆದು ಬರಬೇಕು. ಇದೆಲ್ಲ ಈಗ ಪೂಜಾ ತೆಗಿಬೇಕು ನೋಡ್ರಿ. ಎಲ್ಲ ರಂಗೋಲಿ ಅಳಗಸೋಕೆ ಮನಸ್ಸಿಲ್ಲ, ಎಷ್ಟು ಚೆಂದಾಗಿತ್ತು ರಂಗೋಲಿ. ಸೊ ತೆಗಿಯಬೇಕು, ತೆಗೆದೆಲ್ಲ ಪೂಜೆ ಮಾಡಬೇಕು. ಪೂಜೆ ಮಾಡ್ತೀನಿ. ಆ್ಯಂಡ್ ನಮ್ಮ ಮನೆಗೆ ಯಾರೋ ಬಂದಾರ ನೋಡ್ರಿ ಊರಿಂದ, ನಿನ್ನೆ ಬರ್ರಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಯಾರು ಬಂದಾರ? ಹಾಂ, ನಮ್ಮ ತಂಗಿ ಬಂದಾಳ ನೋಡ್ರಿ. ಫಸ್ಟ್ ಟೈಮ್ ಹಬ್ಬಕ್ಕೆ ಬಂದಾಳ, ಪಂಚಮಿ ಹಬ್ಬಕ್ಕೂ ನಿನ್ನೆ ಬಂದಾಳ. ಇಲ್ಲಿ ಕುಕ್ಕರ್ ಒಳಗೆ ನಾ ಬ್ಯಾಳಿಗೆ ಇಟ್ಟೀನಿ. ಇವತ್ತು ಕಡಬು ಮಾಡ್ಕೊಂಡು ಹೋಗ್ಬೇಕ್ರಿ, ಕುಚ್ಚಿದ ಕಡಬು ಎಡಿ ಹಿಡಿಯಕ್ಕೆ ನಾಗಪ್ಪಗೆ. ನಾಗಪ್ಪನ ಕಟ್ಟಿಗೆ ಹೋಗ್ತೀವಿ ಎಲ್ಲರೂ ಸೇರಿ. ಆಮ್ಯಾಗ ಶೇರ್ ಮಾಡ್ಕೊತೀನಿ ನಿಮಗೆ. ಈಗ ಪಟ ಪಟ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಪೂಜಾದ್ದೇನು ವಿಡಿಯೋ ಶೇರ್ ಮಾಡ್ಕೊಳಲ್ಲ, ದಿನ ಅಂದ್ರೆ ಬೋರ್ ಆಗ್ತದೆ. ಸೊ ಇದೆಲ್ಲ ಪೂಜೆ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಂತ. ಚಾ ಹಾಕಿನೇ ಮಾಡ್ಯಾಳ ನೋಡ್ರಿ, ಮಸ್ತ್ ಏಲಕ್ಕಿದೆಲ್ಲ ಹಾಕಿ ಚಾ ಮಾಡ್ಯಾಳ. ಬರ್ರಿ ಚಾ ಕುಡಿನತ್ತೀಗ. ನೋಡ್ರಿ, ಎಲ್ಲ ಮನೆ ಸ್ವಚ್ಛ ಮಾಡೀನಿ ಫುಲ್. ಮತ್ತೆ ಹಾಗೆ ಮಾಡ್ತಾನೆ ಈಗ ಒಂದು ಐದೇ ನಿಮಿಷ. ಈಗ ಒಗ್ದಾನ ಆಲ್ರೆಡಿ ಪ್ಲೇಟ್ ಚಮಚಿ ಒಗ್ದಾನ. ನೀನು ಚಾ ಮಮ್ಮ ಮಾಡಿ.
A few moments later.
ನೋಡ್ರಿ, ಫೈನಲಿ ಪೂಜಾದೆಲ್ಲ ರೆಡಿ ಮಾಡ್ಕೊಂಡ್ವಿ. ಕಡಬದು ಮಾಡಿ ಪೂಜೆ ಎಲ್ಲ ಮುಗಿಸಿ ಡೈರೆಕ್ಟ್ ಈಗ ಕಂಟಿನ್ಯೂ ಮಾಡತ್ತೀನಿ ವಿಡಿಯೋ. ನೋಡ್ರಿ, ಹಾರ ಆಮೇಲೆ ಕಡಬ ಅನ್ನ ಎಲ್ಲನೂ ಮಾಡ್ಕೊಂಡೈತಿ, ರೆಡಿ ಆಗೈತಿ. ಈಗ ಹಾಲ್ಯಾರಕ್ಕೆ ಹೊಂಟೀವಿ. ಇವರು ರೆಡಿ ಆಗ್ಯಾರ ನೋಡ್ರಿ. ಬೇಬಿ ಬಂದಾಳ ಆಗಾಳೆ, ಬೇಬಿ ಕರ್ಸೀವಿ. ಇಬ್ಬರು ಸೀರೆ ಉಟ್ಕೊಂಡು ರೆಡಿ ಆಗ್ಯಾರ ಟ್ರೆಡಿಷ್ನಲ್ ಆಗಿ. ಇವನು ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಯಾನ ಫುಲ್. ನಾ ಹೆಂಗಾಗಿ ನಾ ತೋರಿಸ್ತೀನಿ ನೋಡ್ರಿ.
ಹ್ಮ್.
ನೋಡ್ರಿ ಹೆಂಗೆ ಕಾಣಿಸತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಿನಿ. ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಈಗ ಬರ್ರಿ ನಾಗಪ್ಪಗ ಹಾಲೆರ್ದು ಬರೋಣಂತ. ಏನೇನು
ನಮ್ಮ ಅಕ್ಕ ಇದು ವಿಡಿಯೋ ದೀಪಾವಳಿಗೆ ಹಾಕ್ತಾಳ್ರಿ.
ಇಲ್ರಿ, ನಾಳೆ ಹಾಕ್ತೀನಿ, ನಾಳೆ ಹಾಕ್ತೀನಿ ರೀ, ಲೇಟ್ ಹಾಕಲ್ಲ. ಈಗ ಗುಡಿ ಹೋಗೋಣಂತ. ಗುಡಿ ಹೋಗಿ ಏನೇನಾಗ್ತದೆ ಶೇರ್ ಮಾಡ್ಕೋತೀನಿ. ನಮ್ಮ ಏರಿಯಾ ಒಳಗೆ ಬರತ್ತಾರ, ಸೊ ಎಲ್ಲರಿಗೂ ಕರ್ಕೊಂಡು ಹೋಗೋಣಂತ ಬರ್ರಿ.
ನಮ್ ಗುಬ್ಬಿ ನೋಡ್ರಿ ಏನ್ ಮಾಡ.
ಬರ್ರಿ ಹೋಗೋಣಂತ ಗುಡಿಗೆ ಎಲ್ಲಾರು ಹೋಗಿ ಹಾಲು ಎರೆದು ಬರೋಣ ಅಂತ. ರಂಗೋಲಿ ತೋರ್ಸೋಣ. ತುಳಿಬೇಡಪ್ಪ.
No.
ಚಪ್ಪಲ್ ಹಾಕೋಲ್ಲ.
ಹಂಗೆ ಓದ್ಲಕ್ಕಿ ಹೋಗು.
No. No, ಅಲ್ಲಿ ತಲ. ನೋ ತಲ.
ಹ್ಞೂ, ಯಾರು ಮಾಡ್ಯಾರ ಅದನ್ನ?
ಮಮ್ಮಿ.
ನಡಿ ಹೊರಗೆ ನಡಿ, ಒಳಗೆ ನಡಿ.
ನೀ ಬಾ ಪಟ ಪಟ. ಅಣ್ಣ ಗಾಡೆ ಅಲ್ಲ. ನನ್ನ ಚಪ್ಪಲ್.
ನೋಡ್ರಿ ಈಗ ಬಂದು ಎಲ್ಲಾರ್ಗು ವೇಟ್ ಮಾಡಾಕತ್ತೀವಿ. ಸೊ ಎಲ್ಲರೂ ಕೂಡೇ ಹೋಗ್ತೀವಿ. ಯಾವಾಗೂ ಏನೇ ಫಂಕ್ಷನ್ ಇದ್ದರೂ ನಾವು ಏರಿಯಾ ಒಳಗಿನವರು ಇದೇ ಥರ ಮಾಡ್ತೀವಿ. ಈಗ ರೀಸೆಂಟಾಗಿ ಒಂದು ಏಳು ಎಂಟು ತಿಂಗಳಾಯ್ತು ಅನ್ಕೋತೀನಿ ಆ್ಯಕ್ಚುಲಿ. ಸೊ ಎಲ್ಲರೂ ಫುಲ್ ಕ್ಲೋಸ್ ಆಗಿಬಿಟ್ಟಾರ, ಒಂದು ಫ್ಯಾಮ್ಲಿ ಥರನೇ ನೋಡ್ರಿ ನಮ್ಮ ಏರಿಯಾದವ್ರು ಎಲ್ಲರೂ. ಮನೆ ಬೇರೆ ಬಟ್ ಎಲ್ಲಾರ್ದು ಮನಸ್ಸುಗಳು ಒಂದೇ, ಅಂದರೆ ಎಲ್ಲ ಇಡೀ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಇದ್ದಂಗನ. ಸೊ ಎಲ್ಲರೂ ಸೇರಿ ನಾವು ಹೋಗ್ತೀವಿ. ಏನೇ ಫಂಕ್ಷನ್ ಮಾಡೋದಾಗಿದ್ರು, ಈ ಥರ ಗುಡಿಗೆ ಹೋಗೋದಿದ್ರು ಎಲ್ಲರೂ ಸೇರಿ ಮಾತಾಡ್ಕೊಂಡು ಹೋಗ್ತೀವಿ. ಬಂದೀವಿ ನೋಡ್ರಿ ಈಗ ನಮ್ಮ ವೀಣಾ ಆಂಟಿನೂ ಬಂದಾರ. ವೀಣಾ ಆಂಟಿ ಅಂದ್ರೆ ಆಲ್ರೆಡಿ ನೀವು ನೋಡಿರ್ಲ, ನಾವು ಸಾತಾರಕ್ಕೆ ಫೋಟೋಶೂಟಿಗೆ ಹೋದಾಗ ಆಂಟಿ ನಮ್ಮ ಲಕ್ಷ್ಮಿಗೆ ಮೇಕಪ್ ಮಾಡಕ್ಕೆ ಬಂದಿದ್ರು. ಸೊ ಆಂಟಿ ಬಂದಾರ, ಅವ್ರು ನಮ್ಮ ಬಾಸ್ ಇದ್ದಂಗೆ. ಅಂದ್ರೆ ಎಲ್ಲರೂ ನಾವೆಲ್ಲರೂ ಸಣ್ಣವ್ರದೇವಿ, ಅವರೊಬ್ಬರೇ ದೊಡ್ಡವರು, ನಮ್ಮ ಅಮ್ಮನ ಸ್ಥಾನದಾಗ ಅದಾರ ಅಂತ ಹೇಳ್ಬೋದು ಅವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಎಲ್ಲನೂ ಅವರೇ ಹೇಳ್ಕೊಡ್ತಾರೆ. ಏನೇ ಸ್ವಲ್ಪ ಏನಾದರೂ ನಾವು ಮಿಸ್ಟೇಕ್ ಮಾಡಿದ್ವಿ ಅಂದ್ರೆ ಪೂಜೆ ಆಗಿರ್ಬೋದು, ಯಾವುದೇ ಬೇರೆ ಆಗಿದ್ರು ಆಂಟಿ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಆಂಟಿನೂ ಬಂದಾರೀಗ, ಎಲ್ಲರೂ ಸೇರಿ ಬಂದೀವಿ. ಬರೀಗ ನಾಗಪ್ಪಗೆ ಹಾಲೇರಿನಂತ ಸಿಕ್ಕಾಪಟ್ಟಿ ಗದ್ಲಿತ್ತು ನೋಡ್ರಿ ಗುಡಿ ಅಂತರು. ನಾವು ಹೋದ್ಮ್ಯಾಗ ಇನ್ನೂ ರಶ್ ಆಯ್ತು ಅಂತ ಹೇಳ್ಬೋದು. ಬರ್ರೀಗ ಹಾಲೇರಿನಂತ. ಗುಡಿ ಅಂತ ನೋಡ್ರಿ ಫುಲ್ ಗದ್ಲಿತ್ತು. ನಾವು ಹೋಗೋಣ ಇನ್ನೂ ಭಾಳಷ್ಟು ಜನ ಬಂದ್ರಂತ ಹೇಳ್ಬೋದು. ಅಲ್ಲೇ ನಮ್ಮ ಕಾಲನಿ ಹತ್ರನೇ ಐತ್ರಿ, ಇದೇನು ಭಾಳ ದೂರ ಇಲ್ಲ. ಸೊ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಹೋದ್ವಿ ಅಂದ್ರೆ ಸಾಕು, ಈ ಆಂಜನೇಯನ ಗುಡಿ ಐತಿ. ಆಂಜನೇಯನ ಗುಡಿ ಒಳಗನ ನಾಗಪ್ಪನ ಕಟ್ಟಿ ಐತಿ. ಸೊ ಅಲ್ಲಿ ಬಂದೀವಿ ಈಗ ಹಾಲೆರ್ಯಾಕ. ಆಲ್ಮೋಸ್ಟ್ ಎಲ್ಲ ಕಡೆನೂ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಇದೇ ಥರ ಪೂಜೆ ಮಾಡ್ತಾರೆ. ಹಾಲು ಎರಿಯುವಾಗ ಫಸ್ಟ್ ನಾಗಪ್ಪನ ಹೆಸರು ತಗೋತಾರೆ. ನಾಗಪ್ಪನ ಪಾಲ್, ತಾಯಿ ಪಾಲ್, ತಂದೆ ಪಾಲ್ ಅಂತ ಹೇಳಿ ನಮ್ಮ ಮನ್ಯಾಗ ಎಷ್ಟು ಜನ ಇರ್ತೀವಲ್ಲ ಎಲ್ಲಾರು ಜನದ್ದು ಹೆಸರು ತಗೋತಾರೆ. ತೊಗೊಂಡು ಹಾಲು ಎರಿತಾರೆ. ಈಗ ನೋಡ್ರಿ ನಾನು ಹಾಲು ಎರ್ಯಾಕತ್ತೀನಿ. ಸೊ ಬರ್ರಿ, ನೀವು ಯಾವ ಥರ ಹಬ್ಬ ಮಾಡಿದ್ರಿ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ ಎಲ್ಲ ಮನೆಯೊಳಗೆ ಏನೇನು ಪಂಚಮಿಗೆ ಉಂಡಿ ಕರ್ಚಿಕಾಯಿ ಎಲ್ಲ ಮಾಡಿರ್ತಾರಲ್ಲ, ಅವು ತಂದು ನೈವೇದ್ಯ ತೋರಿಸ್ತಾರೆ. ನಾ ಇವತ್ತು ಅವೇನು ತಂದಿಲ್ರಲ್ಲೇ, ಮನೆಯೊಳಗೆ ಎಡಿ ಹಿಡ್ದೀನಿ. ಇವತ್ತು ಬರೀ ಹೂರ್ಣದ ಕಡಬು ಮಾಡ್ಕೊಂಬಂದೀನಿ, ಕುದಿಸಿದ ಕಡಬ ಅನ್ನ ಮಾಡ್ಕೊಂಬಂದೀನಿ. ಆಮೇಲೆ ಇನ್ನೊಂದು ಏನಂದ್ರೆ ಗೊತ್ತಿರ್ಲಾರ್ದವ್ರಿಗೆ ಈ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ನಾವು ಎಡಿ ಹಿಡಿತಿರ್ತೀವಲ್ಲ ನಾಗಪ್ಪಗೆ, ಒಳಗಿನ ಹಾಲ ಆಮೇಲೆ ಹೊರಗಿನ ಹಾಲು ಎರಿ ಮುಂದೆ ನಾವು ಮನೆ ಒಳಗೆ ಏನೂ ಕರಿಯಕ್ಕೆ ಹೋಗ್ಬಾರ್ದು ನೋಡ್ರಿ. ಕರಿಯೋದಂದ್ರೆ ಫ್ರೈ ಮಾಡ್ತೀವಲ್ಲ ಆಯಿಲ್ ಒಳಗೆ, ಡೀಪ್ ಆಯಿಲ್ ಒಳಗೆ. ಸೊ ಆ ಥರ ನಾವು ಏನೂ ಕರಿಬಾರ್ದು ಎಣ್ಣೆ ಒಳಗೆ. ಅದೇನೋ ಒಂದು ರೀಸನ್ ಐತಿ. ಏನೇ ಕರ್ಚಿಕಾಯಿ ಆಗಿರ್ಬೋದು, ಮತ್ತು ಆಮೇಲೆ ಪಾಪಡಿ, ಹಪ್ಪಳ ಈ ಥರ ನಾವು ಕರಿತೇವಲ್ಲ ಎಣ್ಣೆ ಒಳಗೆ. ಸೊ ಒಳಗಿನ ಹಾಲು ಆಮೇಲೆ ಹೊರಗಿನ ಹಾಲು ಮುಗೀತನ ಒಟ್ಟು ಎಣ್ಣೆ ಒಳಗೆ ನಾವೇನು ಕರಿಯಕ್ಕೆ ಹೋಗ್ಬಾರ್ದು ಮನೆ ಒಳಗೆ. ಅದೊಂದು ಮೊದಲಿಂದ ಮಾಡ್ಕೊಂಡು ಬಂದಂಥ ಪದ್ಧತಿನೇ ಐತಿ. ಗೊತ್ತಿದ್ದರೂ ಗೊತ್ತಿರ್ಬೋದು ಎಲ್ಲರಿಗೆ ಒಂದಿಷ್ಟು ಜನಕ್ಕೆ. ನಾನು ಅಷ್ಟೇ. ಅದಕ್ಕೆ ಇವತ್ತಿನ ದಿನ ಕಡಬ ಕುದಿಸ್ತಾರೆ ರೀ, ಉಗಿದ ಮೇಲೆ ಕುದಿಸೇ ಮಾಡ್ಕೊಂಬರ್ತಾರೆ ದೇವರಿಗೆ ನೈವೇದ್ಯ ಅಂಥೇಳಿ. ಒಬ್ಬೊಬ್ಬರು ಮಾಡ್ತಾರೆ, ಕರೀತಾರೆ, ಬಟ್ ಅದು ಮಾಡೋದು ತಪ್ಪಂತ. ಸೊ ಹಂಗಾಗಿ ನಿಮಗೂ ಯಾರಿಗೂ ಗೊತ್ತಿರಲಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಟೈಮಿಂದ ಒಟ್ಟು ಏನು ಮನ್ಯಾಗ ಕರಿಯಕ್ಕೆ ಹೋಗ್ಬೇಡ್ರಿ, ಕುದಿಸಿದ ಕಡಬನೇ ಮಾಡ್ಕೊಂಬರ್ರಿ ದೇವ್ರಿಗೆ.
ತ್ರೀ.
ನೋಡ್ರಿ, ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೊಂಟೀವಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಆ್ಯಕ್ಚುಲಿ ಎರಡು ಮೂರು ದಿನ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡಕತ್ತೀನಿ. ನಮ್ಮ ತಂಗಿ ಬೇರೆ ಬಂದಿದ್ಲಲ್ಲ ಊರಿಂದ, ಸೊ ಹಾಗಾಗಿ ಮಾರ್ಕೆಟ್ಗದು ಹೋಗೋದಿತ್ರಿ ಇದ್ರ ನೆಕ್ಸ್ಟ್ ಡೇ. ಸೊ ಹೋಗಿ ಮಾರ್ಕೆಟ್ ಅದು ಮುಗಿಸ್ಕೊಂಬಂದು ಆಮೇಲೆ ನಮ್ಮ ತಂಗಿ ವಾಪಸ್ ಊರಿಗೆ ಹೋದ್ಲು. ಸೊ ಹಾಗಾಗಿ ಯಾವುದೂ ವಿಡಿಯೋ ಎಡಿಟ್ ಮಾಡೋಕೆ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಹಾಗಾಗಿ ಇವತ್ತು ಎಡಿಟ್ ಮಾಡಕತ್ತೀನಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಗಿರ್ತದಂತ ಅನ್ಕೋತೀನಿ. ಈಗ ಈಗ ಮನೆ ಹೋಗಿದ್ದ ಮೊದಲು ನೋಡ್ರಿ, ನಮ್ಮ ಮನೆ ಬಾಜುದವ್ರ ಮನೆ ಒಳಗೆ ಜೋಕಾಲಿ ಐತಿ. ಸೊ ಜೋಕಾಲಿ ಜೋಡ್ಸಾಕತ್ತಾರ ಈಗ ಅವರು. ಕಬ್ಬಣದ ಐತಿ ನೋಡ್ರಿ, ಮೊದ್ಲಿನ ಕಾಲದ್ದೆಲ್ಲ ಬರ್ತಾವಲ್ಲ ಕಬ್ಬಣ ರಾಡಿಂದು, ಸೊ ಆ ಥರದ್ಲೆ ಮಾಡ್ಯಾರ. ಬರೀ ಅದು ಹುಕ್ ಇರ್ತಾವಲ್ಲ, ಅದಕ್ಕೆ ಸಿಕ್ಸೋದು ಅಷ್ಟೇ ಅತ್ತ, ಸಿಕ್ಸಿದ್ರೆ ಆಯಿತು ಜೋಕಾಲಿ ರೆಡಿ ಆಗ್ತದೆ ಅಂದರು. ಹಾಗಾಗಿ ಎಲ್ಲರೂ ಒಂದು ಸ್ವಲ್ಪ ಆಟ ಆಡಿ ಹೋಗ್ಬೇಕಂತ ಹೇಳಿ ಇಲ್ಲಿ ನಿಂತೀವಿ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ನೋಡ್ರಿ, ಪಂಚಮಿ ಒಳಗೆ ಕಂಪಲ್ಸರಿ ಜೋಕಾಲಿ ಆಡ್ತಾರೆ. ನಾವು ಇಷ್ಟು ವರ್ಷ ಏನು ಆಡಿಲ್ಲ ಜೋಕಾಲಿ ಎಲ್ಲಿ ಇರ್ಲಾರ್ದಕ್ಕೆ. ಸೊ ಇವ್ರ ಮನೆ ಒಳಗಿತ್ತು ಹಾಕ್ತೀನಿ ನಾನು, ನಾವು ಎಲ್ಲರೂ ನಿಂತೀವಿ ಇಲ್ಲಿ ಜೋಕಾಲಿ ಆಡಿ ಹೋಗ್ಬೇಕಂತ. ಎಲ್ಲ ಆಜು ಬಾಜು ಮನೆಗಳು ಇರಿ, ಇಲ್ಲೇ ಭಾಳ ದೂರ ಏನಿಲ್ಲ. ನಮ್ಮ ತಂಗಿ ನಮ್ಮ ಬೇಬಿ ಅದು ಮನೆಗೆ ಹೋದರು, ನಾವಿಷ್ಟೇ ಆಟ ಆಡಿ ಹೋಗ್ಬೇಕಂತ ಹೇಳಿ ನಿಂತೀವಿ. ನೀವು ಯಾರ್ಯಾರು ಪಂಚಮಿ ಒಳಗೆ ಜೋಕಾಲಿ ಹಬ್ಬ ಜೋಕಾಲಿ ಆಡೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮೊದಲೆಲ್ಲ ಸಣ್ಣವರಿದ್ದ ಭಾಳ ಜೋರು ಜೋಕಾಲಿ ಆಡ್ತಿದ್ವಿ ರೀ, ಎಲ್ಲ ಫುಲ್ ಕಾಂಪಿಟೇಷನ್ಲೇ ಜೋಕಾಲಿ ಆಡ್ತಿದ್ವಿ. ಈಗೆಲ್ಲ ಅದು ಹಳೆ ನಮ್ಮ ನೆನಪುಗಳಷ್ಟೇ ನೋಡ್ರಿ, ಎಲ್ಲ ಮರ್ತು ಹೋಗ್ಬಿಟ್ಟಾವ. ಯಾರ ಮನೆಗೂ ಈಗ ಜಾಸ್ತಿ ಜೋಕಾಲಿ ಕಟ್ಟಲ್ಲ, ಜೋಕಾಲಿ ಆಡಂಗಿಲ್ಲ. ಈಗ ನಾವು ಆಡಕ್ಕೆ ಬಂದೀವಿ. ಬರ್ರಿ ಈಗ ಒಂದಿಷ್ಟು ಜೋಕಾಲಿ ಆಡಿ ಎಂಜಾಯ್ ಮಾಡಿ ಮನೆಗೆ ಹೋಗೋಣ ಅಂತ.
ಏ, ಇಲ್ಲೇನ್ ಜೋಕಾಲಿ ಆಡಕೇನಂತ?
ಅಕ್ಕಿ ಮಾರಾಣಿ ಅದಾಳ ಇವತ್ತು. ನಿಲ್ಲುವರು ಬರಲ್ಲ ಮಾರ.
ಸಾಕ.
ಆಡ್ರಿ
ಆಡ್ರಿ.
ಹ್ಮ್, ಸಾಕು.
ಆಂಟಿ.
ಅಂಟಿ ನಿಂದೆ.
ಆಂಟಿ ಎಣ್ಸ್ಕೊತ್ ನಿಂತ್ರು.
ಲಾಸ್ಟಿಗೆ ಅವ್ರಿಗೂ ಕುಂದ್ರಸೇ ಬಿಡ್ರಿ.
ಹಂಗೆ ಬಾಜು ಕ್ಲಿಕ್ ಮಾಡ್ರಿ ಫೋಟೋ ಒಂದೊಂದು. ಹಾಂ, ಅಲ್ಲೇ ಅದೇ.
ಐ
ಹಾಂ,
ಹತ್ರ ಮೇಲೆ ಆದ್ರೆ ಚಾರ್ಜ್ ಜಾಸ್ತಿ.
ಈಗ ಮಾಡಿ.
ಹೌದು.
ಸಾಕು.
ಸರಿ, ಆಡತ್ತಿದಮ್ಮಪ್ಪ, ಸರಿ. ಎಲ್ಲಾರ್ದು ಆಗ ನೀನೇ ಆಡಾಕತ್ತಿ, ಸರಿ. ದೊಡ್ಡ ಮಮ್ಮಿದ ವಿಡಿಯೋ ಬಂದಿಲ್ಲ ಅದಕ್ಕೆ.
ಹಾ.
ನೀವು ತೆಗ್ದಿರಿ ಇದ್ರಾಗ.
ತೆಗ್ದಿದ್ದೀನಪ್ಪ, ಯಾಕೋ ಈಗ ಸ್ಟಾಪ್ ಆಯ್ತಲ್ಲ.
ನೀನು ಸಂತಾಲ ಶಾಲೆಗೆ ಹೋತಿ.
ನೀ ಯಾವಾಗ ಹಾಕ? ನೀ ಅಲ್ಲೇ ನಿಂದ್ರ ಅಡ್ಡ ಬರ್ಬೇಡ. ಅಲ್ಲೇ ನಿಲ್.
ಮಾರಿಗೆ ಬಡಿತೈತೆ ಅಪ್ಪು. ನಮ್ ಹಂಗೆ ಬಾ, ನಾ ಫೋಟೋ ತೆಗಿ ಬಾ, ಒಂದ್ ಫೋಟೋ ತೆಗಿತೀನಿ ಹಿಂಗ್ ಬೊಂಬ.
ನೀ ಒಂದ್ ಸುಮ್ಮ ಹಂಗ ನಿಂತಿದ್ಯಲ್ಲ, ಒಂದ್ ಹೋಗಿ ಜೋಕಾಲಿ ಪಾಳೆ ಜೋಕಾಲಿ ಪಾಳೆ ಹಚ್ಚಾರ ಎಲ್ಲಾರು.
ಹೋಗ. ಹ್ಮ್.
ಅಲ್ಲ ಅವ್ರು ಅಲ್ಲ ಅವ್ರು ಇಬ್ರು ಕರಿಬೇಕಿಲ್ಲ ನೀವು ನಿಮ್ ತಂಗಿಗಳು. ಅದ.
ನೋಡ್ರಿ, ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಜೋಕಾಲಿ ಆಡಿ ಎಂಜಾಯ್ಮೆಂಟ್ ಮಾಡಿದ್ವಿ. ನಾನು ಆಡೀನಿ ಆ್ಯಕ್ಚುಲಿ, ಬಟ್ ಅವರು ವಿಡಿಯೋ ಮಾಡಕ್ಕಂತ ಹೇಳಿ ಕೊಟ್ಟು ನಾನು, ಅವರು ನೋಡಿಲ್ಲ ಅನ್ನಿಸ್ತದ, ಅದು ವಿಡಿಯೋ ಶೂಟೇ ಆಗಿಲ್ಲ. ಸೊ ನಾನು ಮನೆಗೆ ಬಂದ ಕೂಡಲೇ ಚೆಕ್ ಮಾಡಿದೆ, ಬಟ್ ಅದು ನಾ ಎಲ್ಲರದು ವಿಡಿಯೋ ಮಾಡೀನಿ, ಬಟ್ ನಂದವರು ವಿಡಿಯೋ ಕ್ಲಿಕ್ ಮಾಡ್ಯಾರ ಅನಿಸ್ತದ, ಅದು ಕ್ಲಿಕ್ ಆಗಿಲ್ಲ, ವಿಡಿಯೋ ಆಗೇ ಇಲ್ಲ. ಸೊ ಉಳ್ಕಿದ್ದವ್ರೆಲ್ಲರೂ ಆಡತ್ತಿದ್ದು ವಿಡಿಯೋ ಹಾಕೀನಿ. ಇಷ್ಟ ಆದ ಕೂಡಲೇ ಮನೆ ಕಡೆ ಹೋದಿವ್ರಿ. ಹೋದ ಕೂಡಲೇ ಒಂದು ಸ್ವಲ್ಪ ಹೊತ್ತೆಲ್ಲ ಕೆಲಸ ಇದ್ದು ಮುಗಿಸ್ಕೊಂಡೆ. ನಮ್ಮ ತಂಗಿನೂ ಮತ್ತೆ ನಾಳೆ ಊರಿಗೆ ಹೋಗೋಕೆದಾಳ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಇಷ್ಟು ಹೇಳ್ತಾ ಇವತ್ತಿನ ನಾಗರ ಪಂಚಮಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.